ಬೇಕು ಬೇಡಗಳ ನಡುವೆ ಅರ್ಧಕ್ಕೆ ನಿಂತ ರಸ್ತೆ ಅಗಲೀಕರಣ. ಇನ್ನೇನು ರಸ್ತೆ ಅಗಲೀಕರಣ ಕಾಮಗಾರಿ ಮುಗಿದೇ ಹೋಯಿತು ಅನ್ನುವಷ್ಟರಲ್ಲಿ ಸ್ಥಳೀಯ ಕೆಲ ರೈತರ ಆಕ್ರೋಶದಿಂದ ಕಾಮಗಾರಿಯು ಅರ್ಧಕ್ಕೆ ನಿಂತಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ವರದಹಳ್ಳಿಯ ಕೆಲ ದಲಿತ ಹಾಗೂ ಹಿಂದುಳಿದ ವರ್ಗಗಳ ರೈತರು ರಸ್ತೆ ಅಗಲೀಕರಣದ ನೆಪದಲ್ಲಿ ನಾವು ಉಳುಮೆ ಮಾಡುತ್ತಿರುವ ಭೂಮಿಯನ್ನು ಆಕ್ರಮಿಸಲಾಗುತ್ತಿದೆ ಎಂದು ಸ್ಥಳೀಯ ಮುಖಂಡರ ವಿರುದ್ಧ ಆರೋಪ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ವರದಹಳ್ಳಿ ಮೂಲಕ ಕೋಳಿಪಾಳ್ಯಕ್ಕೆ ಸೇರುವ ನಕಾಶೆ ರಸ್ತೆಯನ್ನು ಅಗಲೀಕರಣಗೊಳಿಸುವ ನಿಟ್ಟಿನಲ್ಲಿ ಸ್ಥಳೀಯ ಮುಖಂಡರು ಹಾಗೂ ಗ್ರಾಮದ ಯುವಕರು ಮುಂದಾಗಿದ್ದು, ಸರ್ಕಾರದ ಯಾವುದೇ ಅನುದಾನಕ್ಕೆ ಕಾಯದೆ ತಾವೇ ಹಣ ಒಟ್ಟುಗೂಡಿಸಿ ಕಾಮಗಾರಿಗೂ ಮುಂದಾಗಿದ್ದರು. ಆದರೆ ಸ್ಥಳೀಯವಾಗಿ ದಲಿತ ಕುಟುಂಬಗಳು ಉಳುಮೆ ಮಾಡಿ ಜೀವನ ಸಾಗಿಸುತ್ತಿರುವ ಜಮೀನಿನಲ್ಲಿ ರಸ್ತೆ ಅಗಲೀಕರಣಕ್ಕೆ ಜಾಗ ಪಡೆದಿದ್ದು ಸ್ಥಳೀಯ ಕೆಲ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಕೇವಲ ಐದರಿಂದ ಹತ್ತು ಗುಂಟೆ ಜಾಗದಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸುತ್ತಿರುವ ಕುಟುಂಬಗಳು ನಮ್ಮದಾಗಿದ್ದು, ಸ್ಥಳೀಯವಾಗಿ ನಾವೇನು ರಸ್ತೆ ಅಗಲೀಕರಣ ಮಾಡುವಂತೆ ಕೇಳಿಲ್ಲ. ಆದರೂ ಗ್ರಾಮದ ಕೆಲವು ಮುಖಂಡರು ಬೇಕಂತಲೇ ನಮ್ಮ ಜಮೀನಿನಿಂದ ಅಭಿವೃದ್ಧಿ ಮಾಡುತ್ತೇವೆ ಎಂಬ ನೆಪದಲ್ಲಿ ಜಾಗ ಕಸಿಯಲು ಮುಂದಾಗಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಜಾಗ ಕೊಡುವುದಿಲ್ಲ ಎಂದು ಸ್ಥಳೀಯ ದಲಿತ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಹೆಸರು ಹೇಳಿ
ಬೈರೇಗೌಡ ಅಂತ. ಇಲ್ಲಿ ನಮ್ಮ ಊರಿನ ಅಥವಾ ಯುವಕರೇ ಆಗಿರ್ಬೋದು ಅಥವಾ ಒಂದು ಐವತ್ತು ವರ್ಷ ವಯಸ್ಸಾದ ಪ್ರಜೆಗಳೇ ಆಗಿರ್ಬೋದು, ಏನಾಗಿದೆ ಅಂದರೆ ಇಲ್ಲಿ ಪರನೂ ಇರ್ತಾರೆ, ವಿರೋಧನೂ ಇರ್ತಾರೆ. ಅವ್ರಕ್ಕ ತಮ್ಮ ನನಗೆ ಹತ್ತು ಗುಂಟೆ ಆಗ್ಬಿಡ್ಬೇಕು, ಅಲ್ಲಿಗೆ ರಸ್ತೆನ ಇರಲಿ, ಇಷ್ಟನ ಇರಲಿ, ಎಷ್ಟನ ಇರಲಿ, ಅದು ಬೇಕಾಗಿಲ್ಲ, ಅವ್ರಿಗೆ ಮಂಜೂರಾತಿ ಆಗಬೇಕು. ಇನ್ನು
ಸರ್, ಮುಂದೆ ಮುಂದೆ ಏನು ಮಾಡಬೇಕು ಅನ್ಕೊಂಡಿದ್ದೀರಾ ಅಷ್ಟೇ?
ಸರ್, ನಾವು ಇಲ್ಲಿ ಏನು ಅನುಭವ ಇದ್ದಾರೋ ಅವ್ರಿಗೆಲ್ಲ ನಾವೆಂದೂ ಅವ್ರಿಗೆ ಆಗಬಾರ್ದು ಅಂತ ಇದುವರೆಗೂ ನಮ್ಮ ನಮ್ಮ ತಲೆಯಲ್ಲೇ ಬಂದಿಲ್ಲ. ಈ ರಸ್ತೆಗೇನಾದರೂ ಅಡಚಣೆ ಮಾಡಿದ ಒಂದು ಪಕ್ಷದಲ್ಲಿ ನಾವು ಏನೋ ಒಂದು ಬೇರೆ ಥರ ತೀರ್ಮಾನ ತಗೋಬೇಕು ಅಂತ ನಮ್ಮ ಮನಸ್ಸು ಹೇಳ್ತಾ ಇದೆ. ಹಾಗೆ ಆಗೋದು ಬೇಡ. ಯಾಕಂದರೆ ಇವತ್ತು ಅದು ಆ ಕಡೆ ಸುಮಾರು ಎಸ್ ಸಿ ಎಸ್ ಜನ ಒಂದು ನಲವತ್ತೈವತ್ತು ಎಕರೆ ಅವರಿಗೆ ಮಂಜೂರಾಗಿ ಸುಮಾರು ಮೂವತ್ತು ಮೂವತ್ತು ವರ್ಷ ಆಗಿದೆ.
ಇದು ಮಶಾಣಕ್ಕೆ ದಾರಿ ಅಲ್ಲ, ಇವರು ಮಾಡ್ತಾ ಇರೋದು ಉದ್ದೇಶಪೂರ್ವಕವಾಗಿ ಇಲ್ಲಿ ಎಸ್ ಸಿ ಎಸ್ ಟಿ ಜನಕ್ಕೆ, ನೆಕ್ಸ್ಟ್ ಬಡವರು ಹಿಂದುಳಿದ ವರ್ಗದವ್ರು ಸುಮಾರು ಜನ ಇಲ್ಲೆಲ್ಲ ಇದ್ದಾರೆ, ಅವ್ರಿಗೆಲ್ಲ ತೊಂದರೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇಲ್ಲಿನ ಪ್ರಭಾವಿ ವ್ಯಕ್ತಿಗಳು ಈ ಥರ ಮಾಡಿದ್ದಾರೆ ಅಷ್ಟೇ.
ಇವತ್ತು.
ಯಾಕಂದರೆ ದಾರಿ ಇಪ್ಪತ್ತೈದು ಅಡಿ ದಾರಿ ಇದೆ ಪ್ರೆಸೆಂಟು ಹೋಗಿ ಬರೋಕ್ಕೆ, ಇದೇನು ಹೈವೇ ಅಲ್ಲ, ತೋಟ್ಲಿಗೆ ಹೋಗೋಂಥ ಜಾಗ ಇದಷ್ಟೇ. ಅದರಿಂದ ಇವರು ಉದ್ದೇಶಪೂರ್ವಕವಾಗಿ ಇಟ್ಕೊಂಡು ಇವೆಲ್ಲ ಮಾಡಿದ್ದಾರೆ, ಇವ್ರು ತೊಂದರೆ ಕೊಡಬೇಕು ಅನ್ನೋದು. ಅದರಿಂದ ಈ ವಿಚಾರದಲ್ಲಿ ನಾವು ನಮ್ಮ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯಿಂದ ಹೋಗಿ ನಾವು ಎ ಸಿ ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ. ಈಗ ಮತ್ತೆ ನಾವು ಪಟ್ಟಣ ಪಂಚಾಯತಿಗೆ ಲೆಟ್ರ್ ಕೊಡ್ತಾ ಇದ್ದೀವಿ, ಇದು ಈ ಥರ ಮಾಡಿರೋದು ಸರಿಯಿಲ್ಲ ಅನ್ನೋ ಮಟ್ಟಕ್ಕೆ. ಅವ್ರು ಹೇಳ್ತಾರೆ, ಫೋನಲ್ಲಿ ಮಾತಾಡಿದಾಗ ಮಶಾನಕ್ಕೆ ದಾರಿ ಅಂತ ಹೇಳ್ತಾರೆ. ಮಶಾನಕ್ಕೆ ಪ್ರೆಸೆಂಟ್ ಈಗ ರೆಡಿ ಇದೆ, ಈಗ ಐವತ್ತಡಿ ಮಾಡವ್ರೆ ದಾರಿ, ಮರಗಳೆಲ್ಲ ಇದೆ ಪರಿಸರದಲ್ಲಿ ಎಲ್ಲ ಮರಗಳೆಲ್ಲ ಉಳಿಸ್ತಾ ಉಳಿಸ್ತಾರೆ ಎಲ್ಲರೂ. ಇದು ಮಾಡೋ ಅರಣ್ಯ ಇಲಾಖೆ ಲೆಟ್ರ್ ಕೊಟ್ಟಿಲ್ಲ, ಏನು ಪರ್ಮಿಷನ್ ತಗೊಂಡಿಲ್ಲ, ಸುಮಾರು ಮರಗಳೆಲ್ಲ ಹೊಡೆದವ್ರೆ. ಅದರಿಂದ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಂಡು ತಗೊಬೇಕು. ಏನೀಗ ಜಮೀನು ಇವರು ಪಾಪ ರೆಕಾರ್ಡ್ ಆಗಿಲ್ಲ ಅಂದ್ರೂ ಇದು ಎರಡು ಸಾವಿರದ ನಾಲ್ಕರಲ್ಲಿ ಮಂಜೂರಾಗಿದೆ. ಮಂಜೂರಾಗಿ ಬಡವರಿಗೆಲ್ಲ ಸುಮಾರು ಹಕ್ಕುಪತ್ರ ಕೊಟ್ಟಿದ್ದಾರೆ, ಮತ್ತು ಸಾಗುವಳಿ ಚೀಟಿನ ಕೊಟ್ಟಿದ್ದಾರೆ, ಆಮೇಲೆ ಕೆಲವು ಕೊಟ್ಟಿಲ್ಲ, ಬ್ಯಾಂಕ್ ಚಲನ ಕಟ್ಸ್ಕೊಯಿದ್ದಾರೆ. ಆ ಬಡವರಿಗೆ ಯಾರ್ಯಾರು ಪೊಸಿಷನ್ ಆಗಿದ್ದಾರೆ ಅವರಿಗೆ ಮತ್ತೆ ಆವಾಗ ಈಗ ಬಿ ಬಿ ಎಂ ಪಿ ವ್ಯಾಪ್ತಿ ಟೌನ್ ಲಿಮಿಟ್ ಅಂತ ಹೇಳ್ತಾರಲ್ಲ, ಈ ನಿಯಮ ಬರಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ನಿಯಮ ಇರಲಿಲ್ಲ. ಅದು ಪ್ರಕಾರವಾಗಿ ಇವರಿಗೆ.
ನಲವತ್ತೈದರಿಂದ ಪೊಸಿಷನ್ ಆಗಿದ್ದೀವಿ. ಹಿಂದೆ ಒಂದು ಸಲ ಸ್ಯಾಂಕ್ಷನ್ ಆಯಿತು. ಬೇರೆ ಊರಿನವ್ರು ಬಂದು ಏಳು ಎಕರೆ ಮೂವತ್ತು ಗುಂಟೆ ಗೆಂಟ್ಗೆನಹಳ್ಳಿ ಕೃಷ್ಣಪ್ಪನ ದರ್ಖಾಸ್ತು ಕಮಿಟಿ ಮೆಂಬರ್ ಆಗಿದ್ದ ಆತನು ಒಬ್ರಿಗೆ ಗೊತ್ತಿಲ್ಲ. ಏಳು ಎಕರೆ ಮೂವತ್ತು ಗುಂಟೆ ಬಸ್ ಸ್ಟ್ಯಾಂಡ್ ಮಾಡಿದ್ದ. ಸಾಗರವಳ್ಳಿ ಸಿಟಿ ಸ್ಯಾಂಕ್ಷನ್ ಆಗಿ ದೇವಸ್ಥಾನದಾಗ ಕೊಡೋಕೆ ಬಂದರು. ಏಳು ಎಕರೆ ಮೂವತ್ತು ಗುಂಟೆ ಹೊರಗಡೆ ಅವರೇ ಅಂದಾಗ ನಾವು ಸ್ಟಾಪ್ ಮಾಡಿ ಕೇಸ್ ಅಪೀಲ್ ಹೋಗಿದ್ದು ನಿಜ. ಸಿವಿಲ್ ಕೋರ್ಟ್ನಲ್ಲಿ ನಮ್ಮಂತೆ ಆಯಿತು. ಸಿವಿಲ್ ಕೋರ್ಟ್ನಲ್ಲಿ ಏನಂದರು, ಬೆಂಗಳೂರಿನಲ್ಲಿ ನೀವು ಅದೇ ಊರಿನವರು ಅಂತ ನಮ್ಗೆ ಹೆಂಗೆ ಗೊತ್ತು, ಬೇರೆ ಊರವ್ರು ಹಾಕ್ಯವ್ರೆ ಅಂತ ಕೇಸ್ ಹಾಕಿದ್ದೀರಲ್ಲ, ನೀವು ಅದೇ ಊರವ್ರು ಹೆಂಗೆ ಗೊತ್ತು ಅಂತ ನಮ್ಮನ್ನು ಫೈಟ್ ಮಾಡಿದರು. ಸರ್ ಇನ್ಸ್ಪೆಕ್ಷನ್ ಮಾಡಿ, ನಾವು ಊರವ್ರು ಅಲ್ದ್ರೆ ನಮಗೆ ಕೊಡಬೇಡಿ, ಇನ್ಸ್ಪೆಕ್ಷನ್ ಮಾಡಿರಿ ಅಂದ್ವಿ. ಹದಿನೈದನೇ ತಾರೀಕು ಬರ್ತೀವಿ ಅಂದರು. ಎ ಸಿ, ಡಿ ಸಿ, ತಹಸೀಲ್ದಾರರು, ತಾಲೂಕು ಸರ್ವೇರು, ರೆವಿನ್ಯೂ ಸೆಕ್ರೆಟ್ರಿ ಬಂದು ಯಾರ್ಯಾರು ಸ್ಪಾಟ್ನಾಗ ಅವರ ಅಲ್ಲೇ ಇರಬೇಕು, ಬೇರೆ ಕಡೆ ಹೋಗ್ಬಾರ್ದು ಅಂತ ಆರ್ಡ್ರ್ ಮಾಡಿದರು. ಎಲ್ಲ ಕೆಚ್ಚು ಮಾಡ್ಕೊಂಬಂದರು. ಐದು ಕುಂಟೆ, ಹತ್ತು ಕುಂಟೆ, ಹದಿನೈದು ಕುಂಟೆ ಎಲ್ಲ ಕೆಚ್ಚು ಮಾಡಿದರು. ಹನುಮಂತಪ್ಪನವರು ಅಳಿಯನ್ ಬಂದಿದ್ದ, ನಾನು ಅಲ್ಲಿ ಮಾಡಿದೆ ಇಲ್ಲಿ ಮಾಡಿದೆ ಅಂದ. ಪೊಸಿಷನ್ ಆಗಿರೋರು ಯಾರು ಬಿಡಲಿಲ್ಲ. ಎಲ್ಲಿ ಮಾಡಿದೀಯಾ ಅಂತ ತೋರಿಸಿದ್ರು, ಪೊಸಿಷನ್ ಸಿಕ್ಕಲಿಲ್ಲ. ಅಪ್ಪ ನೀನು ಸಾಗುವಳಿ ಇದ್ದರೆ ನಾವು ಜವಾಬ್ದಾರರು, ನೀನು ಸಾಗುವಳಿ ಇಲ್ಲ ನಾವೇನು ಮಾಡೋಕ್ಕಾಗಲ್ಲ ಅಂತ ಅದಕ್ಕೆ ಕೆಚ್ಚು ಮಾಡಿ ಹೊರಟೋದ್ರು.
ಕೇಸ್ ಇನ್ನೂ ನಡೀತಾ ಇದೆಯಾ?
ನಡೀತಾನೆ ಐತೆ.
ಏನು
ಅರವತ್ತೈದು ಜನ ಇಂಜೆಕ್ಷನ್ ಆರ್ಡರ್ ಐತೆ ಸರ್.
ಅದು ಏನು ಯಾಕೆ ಪೊಸಿಷನ್ ಏನು ಕೊಟ್ಟವ್ರು ಅದಕ್ಕೆ?
ಮೊನ್ನೆ ಏನಾದರು ಇಲ್ಲೇನಾಯಿತು, ಎ ಸಿ ತಬ ದೊಡ್ಡಬಳ್ಳಾಪುರದಲ್ಲಿ ಒಂದು ನಾಲ್ಕು ವರ್ಷದಿಂದ ಇಲ್ಲಿ ತಿರುಗಿದ್ವಿ. ಇಲ್ಲಿ ಎ ಸಿ ಸಾಹೇಬ್ರ ಅಮ್ಮ ಮೇಡಮ್ನವ್ರು ಏನಂದರು, ಕೂಗಿದ್ರು ಚಿಕ್ಕಾಂಜಿನಪ್ಪನ ನನ್ನ ಕೆಂಪಯ್ಯ ಚಿಕ್ಕಾಂಜಿನಪ್ಪ ಅಂತ ಕೂಗಿದ್ರು. ಮೇನ್ ನಾವೇ ಕೂಗಿದ್ರು. ಚಿಕ್ಕಾಂಜಿನಪ್ಪ ಬರಲಿಲ್ಲ, ನಾನೇ ನಮ್ಮ ಕೆಂಪಯ್ಯ ಅಂತ ಕೈ ಮುಗಿದೆ. ಆರ್ಡ್ರ ಸಿಕ್ಬೋದನಪ್ಪ ಅಂದರು. ದಯವಿಟ್ಟು ಅಷ್ಟು ಮಾತ್ರ ಆರ್ಡ್ರ ಸಿಕ್ಕ್ರಮ್ಮ, ನಮ್ಗೆ ಅನ್ನ ಕೊಡ್ರಿ ಅಂತಂದು ಕೈ ಮುಗಿದೆ. ಆರ್ಡ್ರ ಸಿಕ್ಕಿದ್ದೀವಿ ಹೋಗಪ್ಪ ಅಂದರು. ಆರ್ಡ್ರ ಸಿಕ್ಕ್ಯಾವ್ರೆ ಅದು ಏನಾಯಿತು ಅಂತ ಪರಿಶೀಲನೆ ಓದ್ತಾನೆ ಇದ್ದೀವಿ. ನಮಗೆ ಪೈಲ್ ಬರಲ್ಲ ಪೈಲ್ ಬರಲ್ಲ ಅಂತಾರೆ.
ಈಗ ಇಲ್ಲಿ ಸಮಸ್ಯೆ ಏನಾಗಿದೆ ಇಲ್ಲಿ?
ಸರ್, ನಾವು ನನ್ನ ಹೆಸರು ಕಸುನಹಳ್ಳಿ ಅಂಬರೀಷ್ ಅಂತ. ನಾನು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದೆ ಸರ್. ನಮ್ಮ ಕ ಬಾಶೆಟ್ಟಹಳ್ಳಿ ವ್ಯಾಪ್ತಿಯಲ್ಲಿ ಕಸುನಹಳ್ಳಿ ಮತ್ತು ವರದನಹಳ್ಳಿ ಒಂದು ಕುಗ್ರಾಮಗಳು.
ಈ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ಆದ್ರೂ ರಸ್ತೆಗಳಿಲ್ಲ. ರಸ್ತೆಗಳು ಯಾವ ಥರ ಇದೆ ಅಂದರೆ ಒಂದು ಮೊಣಕಾಲು ಉದ್ದ ಹಳ್ಳಗಳು ಬಿದ್ದಿದೆ. ನಾವು ಎಷ್ಟೋ ಬಾರಿ ವರ್ಷ ಎರಡು ಮೂರು ವರ್ಷಗಳಿಂದ ಪಂಚಾಯತಿಗೆ ಸಂಬಂಧಪಟ್ಟ ಡಿ ಸಿ ಆಫೀಸ್ಗೆ ಎಲ್ಲದಕ್ಕೂ ಅರ್ಜಿಗಳು ಕೊಟ್ಟಿದ್ದೀರಿ, ನಮ್ಮ ರಸ್ತೆಗಳಾಗಿರಿಲ್ಲ. ನಾವು ನಗರೋತ್ಥಾನ ಇದರಿಂದ ಕಸೂನಹಳ್ಳಿ ಗಂಟ ಅಂದ್ಬಿಟ್ಟು ಅರವತ್ತು ಲಕ್ಷ ದುಡ್ಡನ್ನ ಎರಡು ವರ್ಷದಲ್ಲಿ ಅನುದಾನ ಮಂಜೂರಾಗಿತ್ತು. ಅದನ್ನು ನಾವು ಅಧಿಕಾರಿಗಳಿಗೆ ಬೇಡ ಇದು ಅವ್ರ ಮನ ಮನವೊಲಿಸಿ ಈ ಹೋದ ಒಂದು ವಾರದಲ್ಲಿ ಬಂದು ನಮ್ಮ M L A Dheeraj Muniraj ಅವರು ಪೂಜೆ ಮಾಡಿದ್ರು. ಪೂಜೆ ಮಾಡಿದಾಗ ನಮ್ಮೂರಲ್ಲಿ ಏನಾಗಿತ್ತು, ನಾವು ಮೆಂಬರ್ಗಳಾಗಿದ್ದಾಗ ಹೊಂಗೆ ಮರದ ಕಮ್ಮಿ ರೇಟು ಅಂದ್ಬಿಟ್ಟು ಸೊಸೆಗಳು ಕೊಡ್ತಾರೆ ಅಂದ್ಬಿಟ್ಟು ನಾವು ಬುದ್ಧಿ ಇಲ್ದಿರ ದಡ್ರಾಗಿ ಏನು ಮಾಡಿದ್ರಿ ಅಂದರೆ ಇಪ್ಪತ್ತಡಿ ಇರೋ ರಸ್ತೆಯಲ್ಲಿ ಎರಡೂ ಕಡೆ ಐವತ್ತಡಿ ಹತ್ತತ್ತಡಿಗೆ ಒಂದೊಂದು ಉಣ್ಬಿಟ್ರಿ ಹೊಂಗೆ ಮರ.
ಲೈನ್ ಕೆಳಗೆ
ಪುಕ್ಷಟ್ಟೆ ಕೊಟ್ಟರು ಅಂದ್ಬಿಟ್ಟು ನಾವು ಏನು ಮಾಡಿದ್ರಿ ಎಲ್ಲ ಉಣ್ಬಿಟ್ರಿ. ಇವಾಗ ಏನಾಗಿದೆ ಅಂದರೆ ಈ ಗಾರ್ಡನ್ ಮಾಡಿದ್ರೆ ಆರ್ಚ್ ಬರುತ್ತೆ ನೋಡ್ರಿ, ಆ ಥರ ಆರ್ಚ್ ಆಗೋಗಿದೆ.
ಈಗ
ಶಾಲೆ ಮಕ್ಕಳು ನಮ್ಮೂರ್ಗ ದಿನ ಇಪ್ಪತ್ತು ಬಸ್ ಬರುತ್ತೆ, ಎಲ್ಲ ಮಕ್ಕಳನ್ನೂ ಅದಕ್ಕೆ ಬಸ್ಸಲ್ಲಿ ಕಳಿಸ್ತಾರೆ.
ಗ್ಲಾಸ್ ಗ್ಲಾಸ್ ಹೊಡಿತಾರೆ
ಅದು ಹೋದಾಗ ಏನಾಗಿದೆ ಅಂದರೆ ಗಾಡಿ ಗ್ಲಾಸ್ ತೆಗೆದು ಏನಾದರೂ ಕಣ್ಣೇನೋ ಮಕ್ಕಳು ಆಚೆ ಇಕ್ಕರೆ ಕಣ್ಣು ಪಣ್ಣು ತೆಗೆದ್ರೆ ಕಣ್ಣುಗಳು ಹೋಗುತ್ತೆ.
ಇಲ್ಲ, ಆಗಿದೆ.
ಆ ಥರ ಎಷ್ಟೋ ಎಷ್ಟೋ ಜನಕ್ಕೆ ಆಗಿದೆ. ಆ ಯಾದಾಗ ಏನಾಗಿದೆ, ನಾವು ಮನವೊಲಿಸಿ ಏನು ಮಾಡಿದ್ರಿ ಅಧಿಕಾರಿಗಳಿಗೆ, ನಮ್ಮ ರೋಡ್ ಒಂಚೂರು ಅಗಲೀಕರಣ ಮಾಡಬೇಕು, ನಗರೋತ್ಥಾನ ಆಗಿದೆ, ಈ ಟೈಮಲ್ಲಿ ಕೆಲಸ ಆಗೋವಾಗ ಇದೊಂಚೂರು ಅಗಲೀಕರಣ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನಲವತ್ತನೇ ಸರ್ವೆ ನಂಬರು ವರದನಹಳ್ಳಿ ಜಮೀನಲ್ಲಿ ಇದು ಹಳೇ ಮಂಜೂರಾತಿಯಾಗಿ ಮಂಜೂರಾತಿ ಇದ್ದ ಆಗಿರೋರು ನಾಲ್ಕು ಜನ ಮಾರಿ ಆ ಕೊಂಡಂಥವ್ರಿಗೂ ಇಲ್ಲ ಮಂಜೂರು ಆದವ್ರಿಗೂ ಇಲ್ಲ ಅಂದ್ಬಿಟ್ಟು ವಜಾ ಮಾಡಿದರು. ಆ ವಜಾ ಮಾಡಿ ಕೇಸ್ ನಡೆದು ಆ ಊರಿನ ವರದನಹಳ್ಳಿ ಗ್ರಾಮದವರು ಆಮೇಲೆ ಸುತ್ತಮುತ್ತಲ ಗ್ರಾಮದವರೆಲ್ಲ ಅದರಲ್ಲಿ ಪೊಸಿಷನಲ್ಲಿದ್ದಾರೆ. ಯಾರಿಗೂ ಇಲ್ಲಿ ಗಂಟ ಮಂಜೂರಾಗಿಲ್ಲ.
ಈ ಕುರಿತು ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯ ಕಾರ್ಯದರ್ಶಿ ನಂದಗುಂದಿ ವೆಂಕಟೇಶ್ ಮಾತನಾಡಿ, ಸ್ಥಳೀಯ ರೈತರು ನಮಗೆ ದೂರು ನೀಡಿರುವ ಹಿನ್ನೆಲೆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇವೆ. ಇಲ್ಲಿ ಕೇವಲ ದಲಿತರ ಜಮೀನು ಅಷ್ಟೇ ಅಲ್ಲದೆ ಹಿಂದುಳಿದ ಸಮುದಾಯಗಳ ಜಮೀನಿನಲ್ಲಿ ಜೆಸಿಬಿ ಬಳಸಿ ಟ್ರಂಚ್ ಅನ್ನು ಒಡೆಯಲಾಗಿದೆ. ವಾಸ್ತವಿಕವಾಗಿ ಈಗಾಗಲೇ ಸುಮಾರು ಇಪ್ಪತ್ತು ಅಡಿ ರಸ್ತೆ ಇದ್ದು ಇದನ್ನು ಅಗಲೀಕರಣಗೊಳಿಸಲು ಕೆಲವರು ಮುಂದಾಗಿದ್ದಾರೆ. ರೈತರಿಗೆ ಅನ್ಯಾಯವಾದಲ್ಲಿ ನಮ್ಮ ಪಕ್ಷ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ರಸ್ತೆಯಲ್ಲಿ ಹೊಂಗೆ ಮರಗಳು, ಸ್ಥಳೀಯ ಗ್ರಾಮದ ಸ್ಮಶಾನಕ್ಕೆ ಸೇರಿರುವ ಜಾಗ ಹಾಗೂ ಅಲ್ಲಿ ರಸ್ತೆಯಲ್ಲಿ ಹೊಂಗೆ ಮರಗಳು ಹೆಚ್ಚಾಗಿ ಬೆಳೆದಿವೆ. ಆದ ಕಾರಣ ಶಾಲಾ ವಾಹನಗಳು, ಇತರೆ ಭಾರಿ ವಾಹನಗಳು ಸಂಚರಿಸುವುದು ಕಷ್ಟ ಎಂಬ ನಿಟ್ಟಿನಲ್ಲಿ ಎಲ್ಲಾ ಗ್ರಾಮಸ್ಥರ ಅಭಿಪ್ರಾಯದ ಮೇರೆಗೆ ರಸ್ತೆ ಅಗಲೀಕರಣಕ್ಕೆ ಮುಂದಾಗಿದ್ದೆವು. ರಸ್ತೆ ಅಗಲೀಕರಣ ಬೇಡ ಎಂಬ ನಿರ್ಧಾರದೊಂದಿಗೆ ಸ್ಥಳೀಯ ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿರುವ ರೈತರಿಗೆ ಅರಿವಾಗಬೇಕಿರುವುದು ಏನೆಂದರೆ, ರಸ್ತೆ ಅಗಲೀಕರಣದಿಂದ ಅವರ ಜಮೀನಿಗೆ ಹೆಚ್ಚು ಲಾಭದಾಯಕ ಎಂಬುದು. ಇನ್ನೇನು ಕೆಲಸ ಎರಡು ದಿನಗಳಿಗೆ ಮುಗಿದೇ ಹೋಗುತ್ತಿತ್ತು ಅನ್ನುವಷ್ಟರಲ್ಲಿ ಸ್ಥಳೀಯ ಕೆಲ ಗ್ರಾಮಸ್ಥರು ರೈತರ ಈ ವರ್ತನೆಗೆ ಬೇಸರ ಉಂಟು ಮಾಡಿದೆ. ಈ ಕುರಿತು ಸಂಪೂರ್ಣ ವಿಚಾರಣೆ ಮಾಡಿ ಅಧಿಕಾರಿಗಳೇ ಸೂಕ್ತ ಕ್ರಮ ಕೈಗೊಳ್ಳಲಿ ಎಂದರು. ಹರೀಶ್, ದೊಡ್ಡಬಳ್ಳಾಪುರ, Chamundi news.